ಪೌರ ಕಾರ್ಮಿಕರನ್ನ ಕಾಯಂ ಮಾಡಬೇಕು ಅಂತೇಳಿ ಹೋರಾಟವನ್ನ ಹಮ್ಮಿಕೊಂಡಿದ್ದೀರಿ. ನಿಮ್ಮ ಹೋರಾಟ ನಿಮ್ಮ ಬದುಕಿಗೋಸ್ಕರ ಹೋರಾಟ. ಎಲೆಕ್ಷನ್ ಮುಂಚಿತವಾಗಿ ನಿಮ್ಮನ್ನ ಹಿಂದೆ ಸರ್ಕಾರ ಕರೆಸಿ ಮಾತುಕತೆ ಮಾಡಿದ್ರು, ಮಾತು ವಿಫಲ ಆಯಿತು ಅಂತೇಳಿ ಮತ್ತೆ ನೀವು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳನ್ನ ಭೇಟಿ ಮಾಡಿದ್ರಿ, ಬೆಂಬಲವಾಗಿ ನಿಂತ್ಕೊಂಡ್ರಿ, ಆಶೀರ್ವಾದ ಮಾಡಿದ್ರಿ. ಇವತ್ತು ನಾವು ಅಧಿಕಾರದಲ್ಲಿದ್ದೇವೆ. ನಿಮ್ಮ ಪರಿಸ್ಥಿತಿ ನಮಗೆ ಅರಿವಿದೆ. ಪೌರ ಕಾರ್ಮಿಕರನ್ನ ಕಾಯಂ ಮಾಡಬೇಕು ಅನ್ನೋದು ತಮ್ಮ ಏನು ಒಂದು ಹೋರಾಟ ಇದೆ. ಆ ಹೋರಾಟ ಹಿಂದೆ ಎಲೆಕ್ಷನ್ ಮುಂಚಿತವಾಗಿ ಕೂಡ ತಾವು ಕೊಟ್ಟಿದ್ರಿ. ನಾವು ಅನೇಕ ಪ್ರಣಾಳಿಕೆಗಳಲ್ಲಿ, ನಮ್ಮ ಪಕ್ಷದ ಪ್ರಣಾಳಿಕೆಗಳ ವಿಚಾರವನ್ನು ನಾವು ಸೇರಿಸಿಟ್ಟಿದ್ದೇವೆ. ಒಂದಿನ ಸದ್ಯದಲ್ಲೇ ಈ ವಾರದಲ್ಲೇ ನಿಮ್ಮ ಪದಾಧಿಕಾರಿಗಳನ್ನ ಕರೆಸ್ತೀನಿ, ನಮ್ಮ ಅಧಿಕಾರಿಗಳನ್ನು ಕರೆಸ್ತೀವಿ. ಯಾವ ರೀತಿ ನಿಮಗೂ ಒಳ್ಳೇದಾಗಬೇಕು, ಸರ್ಕಾರನೂ ಉಳಿಬೇಕು. ಸರ್ಕಾರದ ಏನು ಒಂದು ಕಾನೂನು ಚೌಕಟ್ಟಿನಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವ ರೀತಿ ಸಹಾಯ ಮಾಡಬೇಕು. ಹಿಂದೆ ಒಂದಷ್ಟು ಜನಕ್ಕೆಲ್ಲ ನಾವು ಮಾಡಿದ್ದೇವೆ. ಹಿಂದೆ ಮಾಡಿ ಕಾಂಟ್ರಾಕ್ಟ್ ತೆಗೆದಾಕಿ ಎಲ್ಲ ಕೂಡ ಆಗಿದೆ. ಮುಂದಕ್ಕೆ ನಾವು ಏನು ಈಗ ನಾನಿಲ್ಲಿ ಏಕ್ದಮ್ ಒಂದೇ ಸತಿ ಅನೌನ್ಸ್ಮೆಂಟ್ ಮಾಡೋಕೆ ಆಗುವುದಿಲ್ಲ, ನನಗೂ ಜವಾಬ್ದಾರಿ ಇದೆ. ನಾನು ಬೆಂಗಳೂರು ನಗರದ ಒಬ್ಬ ಸಚಿವನಾಗಿ, ಉಪಮುಖ್ಯಮಂತ್ರಿಯಾಗಿ ನಿಮ್ಮನ್ನು ಭೇಟಿ ಮಾಡಿ ನಿಮ್ಮನ್ನು ಅಹವಾಲನ್ನ ಕೇಳಬೇಕು, ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ತಾವೆಲ್ಲ ಬೆಂಗಳೂರಿನ ಸ್ವಚ್ಛತೆ ಬಗ್ಗೆ, ರಾಜ್ಯದ ಸ್ವಚ್ಛತೆ ಬಗ್ಗೆ ತಾವೆಲ್ಲ ಕಾಪಾಡಿಕೊಂಡು ನಿಮ್ಮ ಬದುಕಿನಲ್ಲಿ ಸ್ವಾಭಿಮಾನ ತೆಗೆದು ದೇಶ ಸೇವೆ ಮಾಡೋ ರೀತಿಯಲ್ಲಿ ತಾವೆಲ್ಲ ಮಾಡ್ತಾ ಇದ್ದೀರಿ. ಇದು ಗಮನದಲ್ಲಿದೆ. ಸದ್ಯದಲ್ಲೇ ನಿಮ್ಮ ಎಲ್ಲ ಅಸೋಸಿಯೇಷನ್ ಕರೆಸಿ ಮಾತಾಡಿ, ಅಧಿಕಾರಿಗಳ ಹತ್ರ ಮಾತಾಡಿ, ನಾವು ಚರ್ಚೆ ಮಾಡಿ ನಿಮಗೆ ಸಂದೇಶನ ಕಳಿಸ್ತೇವೆ. ತಾವು ನಾಗರಿಕರು, ಈ ಸ್ವಚ್ಛತೆಯನ್ನು ಕಾಪಾಡೋಂಥವ್ರು. ನಿಮ್ಮ ನೋವು ಅರ್ಥ ಆಗಿದೆ. ಮುಂದಕ್ಕೆ ಪ್ರತಿಭಟನೆ ದಯವಿಟ್ಟು ತಾವು ಕೈ ಬಿಡಿ. ಕೂತ್ಕೊಂಡು ನಮ್ಮ ಅಧಿಕಾರಿಗಳ ಹತ್ರ ಎಲ್ಲ ಮಾತಾಡಿ, ನಿಮ್ಮ ಪದಾಧಿಕಾರಿಗಳಿಗೂ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದಿರ್ತೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಪೌರ ಕಾರ್ಮಿಕರಿಗೆ ಜಯವಾಗ್ಲಿ. ನಮಸ್ಕಾರ.